ಇನ್ನು ಯಾವಾಗ ಏನ್ ಮಾಡಬೇಕು ಎಲ್ಲವೂ ಕೂಡ ಹೈಕಮಾಂಡ್ಗೆ ಗೊತ್ತಿದೆ, ಬಾಯಿ ಮುಚ್ಕೊಂಡು ಎಲ್ಲ ಕೆಲಸ ಮಾಡಿ ಅಂತ ಹೇಳಿ ಖರ್ಗೆ ಅವರು ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನನ್ನನ್ನೂ ಸೇರಿ ಎಲ್ಲರೂ ಬಾಯಿಗೆ ಬೀಗ ಹಾಕೊಳ್ಬೇಕು ಅಂತ ಖರ್ಗೆ ಅವರು ಹೇಳಿರೋದು ಅಂತ ಹುಬ್ಬಳ್ಳಿಯಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ.
ಈಗ ನನ್ನ ಬಾಯಿ ಸೇರಿ ಬೀಗ ಹಾಕಬೇಕು ಅಂತ ಡೆಲ್ಲಿಯವರು ಹೇಳಿದ್ದಾರೆ.
ಖರ್ಗೆ ಅವರು ಹೇಳಿದ್ದಾರೆ ಈಗ ಜಸ್ಟ್.
Mallikarjun kharge ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿತೀವಿ. ಈಗ ನನ್ನ ಬಾಯಿ ಸೇರಿ ಬೀಗ ಹಾಕಬೇಕು ಅಂತ ಡೆಲ್ಲಿಯವರು ಹೇಳಿದ್ದಾರೆ.
ಖರ್ಗೆ ಅವರು ಹೇಳಿದ್ದಾರೆ ಈಗ ಜಸ್ಟ್.
Mallikarjun kharge ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿತೀವಿ.
ಹೆಚ್ಚಿನ ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಈಗ ಎ I C C ಅಧ್ಯಕ್ಷ Mallikarjun kharge ಅವರು ಕೊಟ್ಟಿರುವಂತಹ ಈ ಒಂದು ಸ್ಟೇಟ್ಮೆಂಟ್ ಏನಿದೆಯಲ್ಲ, ತುಂಬಾ ಖಾರವಾಗೇ ಇವತ್ತು ಹೇಳಿದ್ದಾರೆ, ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡಿ ಅಂತ ಹೇಳಿ. ಬಹುಶಃ ಇದನ್ನ ನೇರ ನೇರ ಈಗ ಯಾರು ಈ ಮಾತುಗಳನ್ನ ಎತ್ತಿದ್ರೋ ಅದು Satish Jarakiholi ಅವರಾಗಿರ್ಬೋದು, ಪರಮ ಆಗಿರ್ಬೋದು, ಅಥವಾ ಕೆ ಎನ್ ರಾಜಣ್ಣ ಆಗಿರ್ಬೋದು, ಇಂಥ ಸೀನಿಯರ್ ಲೀಡರ್ಸ್ಗೆ ಹೇಳ್ದಂಗೆ ಅನ್ನಿಸ್ತಾ ಇದೆ ಈ ಒಂದು ಮಾತುಗಳು. ಈಗ ಕಾಂಗ್ರೆಸ್ ಪಾಳಯದಲ್ಲಿ ಇದು ಹೊಸದೊಂದು ರೀತಿಯ ಸಂಚಲನಕ್ಕೆ ಕಾರಣವಾಗುತ್ತಾ, ಹೊಸದೊಂದು ಒಂದಷ್ಟು ಬೆಳವಣಿಗೆಗಳಿಗೆ ಕಾರಣವಾಗ್ಬೋದಾ ಈ ತರದ ಒಂದಷ್ಟು ಸ್ಟೇಟ್ಮೆಂಟ್ ಅಂತ ಹೇಳಿ ಪ್ರಸನ್ನ?
ರೆಹಮಾನ್, ಎಐಸಿಸಿ ಅಧ್ಯಕ್ಷ Mallikarjun kharge ಅವರು ಇವತ್ತು ಮಹತ್ವವಾದ ಒಂದು ಹೇಳಿಕೆಯನ್ನ ಟಿವಿ ನೈನ್ಗೆ ಕೊಟ್ಟಿದ್ದಾರೆ. ಅದು ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಗೊಂದಲಗಳು ಏರ್ಪಟ್ಟಂತಹ ಸಂದರ್ಭದಲ್ಲಿ ಬೇರೆ ಬೇರೆ ನಾಯಕರು ಒಂದೊಂದು ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಕೆಪಿಸಿ ಅಧ್ಯಕ್ಷರನ್ನ ಪೂರ್ಣ ಪ್ರಮಾಣದಲ್ಲಿ ಬದಲಾಯಿಸಬೇಕು ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟ ತಕ್ಷಣವೇ ಇದೀಗ Mallikarjun kharge ಅವರ ತವರು ರಾಜ್ಯದಲ್ಲಿ ಈ ರೀತಿ ಒಂದು ರೀತಿಯಲ್ಲಿ ಗೊಂದಲಗಳು ಸೃಷ್ಟಿಯಾದಂತಹ ಸಂದರ್ಭದಲ್ಲೂ ಕೂಡ ಖರ್ಗೆ ಅವರು ಯಾಕೆ ಮಾತನಾಡ್ತಿಲ್ಲ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟಾಗಿತ್ತು. ಈಗ Mallikarjun kharge ಅವರು ಎಐಸಿಸಿ ಅಧ್ಯಕ್ಷರು ಖಾರವಾದಂತಹ ಮತ್ತು ನೇರವಾದಂತಹ ಮಾತುಗಳಲ್ಲಿ ತಮ್ಮ ಮೌನವನ್ನ ಮುರಿದಿದ್ದಾರೆ ಮತ್ತು ಯಾರೂ ಕೂಡ ಇನ್ನು ಮುಂದೆ ಮಾತನಾಡಬಾರದು ಅನ್ನುವಂತಹ ತಾಕೀತನ್ನ Mallikarjun kharge ಅವರು ಮಾಡಿದ್ದಾರೆ. ಎಲ್ಲದಕ್ಕೂ ಹೈಕಮಾಂಡ್ ಇದೆ, ಹೈಕಮಾಂಡ್ಗೆ ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಿದೆ. ಆ ಹೈಕಮಾಂಡ್ಗೆ ಒಂದು ಟಾರ್ಗೆಟ್ ಇದೆ, ಅದನ್ನ ನಾವು ರೀಚ್ ಆದ ತಕ್ಷಣವೇ ಯಾರನ್ನ ಎಲ್ಲಿಡಬೇಕಾ, ಬಿಡಬೇಕಾ, ಮುಂದುವರಿಸಬೇಕಾ ಎಲ್ಲವನ್ನೂ ಕೂಡ ನಿರ್ಧಾರವನ್ನ ಮಾಡ್ತೀವಿ. ಇಲ್ಲಿ ಕೂತು ನೂರಾರು ಮಂದಿ ನೂರಾರು ರೀತಿಯ ವಿಶ್ಲೇಷಣೆಗಳನ್ನ ಮಾಡಿದ್ರೆ, ಹೇಳಿಕೆಗಳನ್ನ ಮಾಡಿದ್ರೆ ಅದಕ್ಕೆ ಹೈಕಮಾಂಡ್ ಬಗ್ಗೋದಿಲ್ಲ ಅನ್ನುವಂತಹ ನೇರವಾದಂತಹ ಮತ್ತು ಕಟುವಾದಂತಹ ಮಾತುಗಳಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಯಾರೂ ಕೂಡ ಈ ರೀತಿ ಮಾತನಾಡುವಂತ ಕೆಲಸವನ್ನ ಮಾಡಬಾರ್ದು, ಬಾಯಿ ಮುಚ್ಕೊಂಡು ನಿಮ್ಮ ಕೆಲಸವನ್ನ ಏನ್ ಕೊಟ್ಟಿದ್ದೇವೆ ಅದನ್ನ ಮಾಡಿ, ರಾಜ್ಯದ ಅಭಿವೃದ್ಧಿಗಳನ್ನ ಕೆಲಸದ ಕಡೆ ಗಮನವನ್ನ ಹರಿಸಿ, ಎಲ್ಲವನ್ನೂ ನೋಡ್ಕೊಳ್ಳೋದಕ್ಕೆ ನಾನು ಇದ್ದೀನಿ, ರಾಹುಲ್ ಗಾಂಧಿ ಅವರು ಕೂಡ ಇದ್ದಾರೆ, ಅವರು ಗಮನವನ್ನ ಹರಿಸ್ತಾರೆ. ಹೈಕಮಾಂಡ್ ನಾಯಕರು ಕೂತು ಮಾತುಕತೆಯನ್ನು ನಡೆಸಿ ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯವನ್ನ ತೆಗೆದುಕೊಳ್ಬೇಕೋ ಅದನ್ನ ತೆಗೆದುಕೊಳ್ತೀವಿ ಮತ್ತು ಆ ನಿರ್ಣಯವೇ ಅಂತಿಮವಾಗಿರುತ್ತೆ ಅನ್ನುವಂತಹ ಮಾತನ್ನ ಇದೀಗ Mallikarjun kharge ಅವರು ನೇರವಾದಂತಹ ಮಾತುಗಳಲ್ಲಿ ಹೇಳಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಪದೇ ಪದೇ ಹೇಳಿಕೆಗಳ ಮೇಲೆ ಹೇಳಿಕೆಗಳು ಬರ್ತಾನೆ ಇತ್ತು. ಬೇರೆ ಬೇರೆ ನಾಯಕರು ಬೇರೆ ಬೇರೆ ರೀತಿಯ ಸ್ವರೂಪದ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದು ಸಾಕಷ್ಟು ಗೊಂದಲಗಳಿಗೂ ಕೂಡ ಕಾರಣವಾಗಿತ್ತು. ಈ ಗೊಂದಲಗಳಿಗೆ ಸುರ್ಜೇವಾಲ ಅವರು ಮದ್ದು ಅರಿಯುವಂತಹ ಪ್ರಯತ್ನವನ್ನ ಮಾಡಿದ್ರು ಕೂಡ ಯಾರು ಕೂಡ ಬಗ್ಗುವಂತಹ ಒಂದು ಹಾದಿಯಲ್ಲಿ ಸಾಗ್ತಾ ಇರಲಿಲ್ಲ. ಇದೀಗ Mallikarjun kharge ಅವರೇ ನೇರವಾಗಿ ತಾಕೀತು ಮಾಡುವ ಮೂಲಕ ಒಂದಷ್ಟು ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದ್ರೆ ನಾಳೆಯಿಂದ ಹೊಸ ಸ್ವರೂಪವನ್ನ ಈ ಬೆಳವಣಿಗೆಗಳು ಪಡೆದುಕೊಂಡ್ರು ಕೂಡ ಆಶ್ಚರ್ಯ ಇಲ್ಲ. Mallikarjun kharge ಅವರನ್ನ ಹೇಳಿದಂತಹ ಮಾತಿಗೆ ಅದನ್ನ ಮೀರಿ ಹೋಗುವಂತಹ ನಾಯಕರು ಯಾರೂ ಇಲ್ಲ. ಆದ್ರೂ ಕೂಡ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಸಮುದಾಯದ ವಿಷಯ ಬಂದಾಗ ಅಥವಾ ಕೆಪಿಸಿ ಅಧ್ಯಕ್ಷ ಬದಲಾವಣೆಯ ವಿಷಯ ಬಂದಾಗ ನಾಲ್ಕು ಗೋಡೆಯ ಮಧ್ಯೆ ಅಂತೂ ಧ್ವನಿ ಎತ್ತುವಂತ ಕೆಲಸವನ್ನ ಉಳಿದ ನಾಯಕರು ಮುಂದುವರಿಸುವಂತಹ ಸಾಧ್ಯತೆ ಇದೆ. ಆದ್ರೆ ಬಹಿರಂಗವಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅನ್ನುವಂಥದ್ದನ್ನ ಇದೀಗ Mallikarjun kharge ಅವರೇ ಟಿವಿ ನೈನ್ಗೆ ಕೊಟ್ಟಂತ ಹೇಳಿಕೆಯಲ್ಲಿ ಒಪ್ಕೊಂಡಿದ್ದಾರೆ. ಹೌದು, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇರುವಂತಹ ಕಾರಣಕ್ಕೋಸ್ಕರವೇ ಹೇಳಿಕೆಗಳನ್ನ ಕೊಡುವಂತದ್ದನ್ನ ತಕ್ಷಣಕ್ಕೆ ನಿಲ್ಲಿಸಬೇಕು, ನಿಮಗೆ ಕೊಟ್ಟಂತ ಕೆಲಸವನ್ನ ಮಾತ್ರ ನೀವು ಮಾಡಬೇಕು ಅನ್ನುವಂತ ತಾಕೀತನ್ನ Mallikarjun kharge ಅವರು ಮಾಡಿದ್ದಾರೆ. ರೆಹಮಾನ್.
Okay, thank you Prasanna.